ಮಂಗಳೂರು ನಗರದ ಟೌನ್ ಹಾಲ್ ಮುಂಭಾಗ ಗಾಂಧಿ ಪ್ರತಿಮೆ ಎದುರು ವಕ್ಫ್ ಅಕ್ರಮದ ವಿರುದ್ಧ ದಕ್ಷಿಣ ಕನ್ನಡ ಜಿಲ್ಲಾ ಬಿಜೆಪಿ ಪ್ರತಿಭಟನೆ ನಡೆಸಿತು. ಪ್ರತಿಭಟನೆಯಲ್ಲಿ ಸಂಸದರು, ಶಾಸಕರು, ವಿಧಾನ ಪರಿಷತ್ ಸದಸ್ಯರು, ಸ್ಥಳೀಯ ಮುಖಂಡರು ಭಾಗಿಯಾದರು. ಸಂಜೆವರೆಗೆ ಪ್ರತಿಭಟನಾ ಧರಣಿ ನಡೆಸಿದ ಬಿಜೆಪಿ ನಾಯಕರು ರಾಜ್ಯ ಸರ್ಕಾರದ ವಿರುದ್ಧ ವಾಗ್ದಾಳಿ ನಡೆಸಿದರು.
ಮಾಲೆ ಕೊರಳಲಿಟ್ಟ ಮನುಜಗೆ ಮುಕುತಿಯ ಮಾರ್ಗವ ತೋರುವುದು ಮೂಲ ಮೃತ್ತಿಕೆಯನ್ನು.
ವಂದೇ ಮಾತರಂ. ಕೋಟಿ ಕೋಟಿ ಕಂಠ ಕಲಕಲ ನಿನಾದ.
ಖಾನ್ ಒಟ್ಟು ಸೇರಿಕೊಂಡು ರೈತರ ಭೂಮಿಯನ್ನ ಕಬಳಿಸುವಂತ ಪ್ರಯತ್ನ, ಮಠ ಮಂದಿರಗಳ ಭೂಮಿಯನ್ನ ಕಬಳಿಸುವಂತ ಪ್ರಯತ್ನ, ವಿಶೇಷವಾಗಿ ವಕ್ಫ್ನ ತಿದ್ದುಪಡಿ ಆಗುವಂತ ಜಾಯಿಂಟ್ ಪಾರ್ಲಿಮೆಂಟರಿ ಕಮಿಟಿ ಇಡೀ ದೇಶದಾದ್ಯಂತ ಸುತ್ತಾಡಿ ಇದರ ಬಗ್ಗೆ ಅಭಿಪ್ರಾಯವನ್ನ ಪಡೆಯುತ್ತಿರುವಂತಹ ಈ ಸಂದರ್ಭದಲ್ಲಿ ತರಾತುರಿಯಲ್ಲಿ ಈ ರೀತಿ ಮಾಡ್ತಾ ಇರುವಂಥದ್ದು ನಮಗೆಲ್ಲರಿಗೂ ಸಂಶಯವನ್ನ ಉಂಟು ಮಾಡಿದೆ. ವಿಶೇಷವಾಗಿ ವಿಜಯಪುರದ ಘಟನೆ ನಡೆದ ನಂತರ ಪ್ರತಿಯೊಂದು ಕಡೆಯಲ್ಲೂ ಇವತ್ತು ರೈತರು, ಮಠ ಮಂದಿರಗಳ ಸ್ವಾಮೀಜಿಗಳು, ದೇವಸ್ಥಾನದ ಪ್ರಮುಖರು, ವಿಶೇಷವಾಗಿ ಹಿಂದೂ ಸಮುದಾಯ ಮತ್ತು ಕ್ರಿಶ್ಚಿಯನ್ ಸಮುದಾಯ ಭಯಭೀತವಾಗಿದೆ. ಹಾಗಾಗಿ ಭಾರತೀಯ ಜನತಾ ಪಾರ್ಟಿ ನಮ್ಮ ಭೂಮಿ ನಮ್ಮ ಹಕ್ಕು ಅನ್ನುವಂಥ ಈ ಅಭಿಯಾನವನ್ನು ನಮ್ಮ ಸನ್ಮಾನ್ಯ ರಾಜ್ಯಾಧ್ಯಕ್ಷರ ನೇತೃತ್ವದಲ್ಲಿ ಮಾಡ್ತಾ ಇದೆ. ನಿನ್ನೆ ಇಡೀ ರಾಜ್ಯದಲ್ಲಿ ಪ್ರಾರಂಭ ಆಗಿದೆ. ಇವತ್ತು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಬೆಳಗಿನಿಂದ ಸಾಯಂಕಾಲದವರೆಗೆ ಈ ಧರಣಿ ಸತ್ಯಾಗ್ರಹ ನಡೀಲಿಕ್ಕಿದೆ.
ವಕ್ಫ್ ಕಾಯ್ದೆ ಬಗ್ಗೆ ನಮಗೆಲ್ಲರಿಗೂ ಗೊತ್ತಿರುವಂಥ ವಿಷಯ.
ದಯವಿಟ್ಟು ಎಲ್ಲ ಕಾರ್ಯಕರ್ತ ಬಂಧುಗಳು ಧರಣಿ ಸತ್ಯಾಗ್ರಹದ ವೇದಿಕೆಯಲ್ಲಿ ಬಂದು ಕೂತ್ಕೊಳ್ಬೇಕು ಅಂತ ಹೇಳಿ ವಿನಂತಿಯನ್ನ ಮಾಡ್ತೇವೆ.
ಈ ಒಂದು ಕರಾಳ ಕಾಯ್ದೆಯನ್ನು ಮುಂದಿಟ್ಕೊಂಡು ಒಂದು ಲ್ಯಾಂಡ್ ಜಿಹಾದನ್ನ ಮಾಡುವಂಥ ಕೆಲಸ karnataka ದ ರಾಜ್ಯ ಸರ್ಕಾರ ಮಾಡಲಿಕ್ಕೆ ಮುಂದಾಗಿದೆ.
ಬೋಲೋ ಭಾರತ್ ಮಾತಾ ಕಿ.
ಮುಖ್ಯವಾಗಿ ಇದರ ಮಿನಿಸ್ಟರ್ ಆದಂಥ ಜಮೀರ್ ಅಹಮದ್ ಇರ್ಬೋದು, ಸಿದ್ದರಾಮಯ್ಯ ಇರ್ಬೋದು, ರಾತ್ರೋರಾತ್ರಿ ರೈತರ ಭೂಮಿ ಇರ್ಬೋದು, ಮಠ ಮಂದಿರಗಳ ಭೂಮಿ ಇರ್ಬೋದು, ಇದನ್ನೆಲ್ಲ ಕಡೆ ಪಹಣಿಯಲ್ಲಿ ಹೆಸರನ್ನು ಹಾಕುವಂಥ ಕೆಲಸ ಮಾಡಿ ಎಲ್ಲೋ ಒಂದು ಕಡೆ ಸೆಂಟ್ರಲ್
ದಯವಿಟ್ಟು ಎಲ್ಲರೂ ಕೂತ್ಕೊಳ್ಬೇಕು, ಈ ಕಾರ್ಯಕ್ರಮವನ್ನ ಪ್ರಾರಂಭ ಮಾಡ್ತೇವೆ. ಎಲ್ಲರೂ ಕೂಡ ಅಲ್ಲಲ್ಲೇ ಕೂತ್ಕೊಳ್ಬೇಕು, ಎಲ್ಲರೂ ಅಲ್ಲಿ ಕೂತ್ಕೊಳ್ಬೇಕು.
ಗೌರ್ಮೆಂಟ್ನ ಪಾರ್ಲಿಮೆಂಟಿಗೆ ಸೆಷನ್ ಆಗುವಂಥ ಸಮಯದಲ್ಲಿ ವಕ್ಫ್ ಆ್ಯಕ್ಟ್ಗೆ ತಿದ್ದುಪಡಿ ತರ್ತಾರೆ ಅನ್ನೋದನ್ನು ಗೊತ್ತಿದ್ದು, ಆ ತಿದ್ದುಪಡಿ ತರ್ಲಿಕ್ಕಿಂತ ಮುಂಚೆ ಸಾವಿರಾರು ಎಕರೆ ಜಾಗವನ್ನ karnataka ದಲ್ಲಿ.
ಬಂದಿರುವಂತಹ ಎಲ್ಲ ಕಾರ್ಯಕರ್ತ ಬಂಧುಗಳು ವೇದಿಕೆಯ ಮುಂಭಾಗದಲ್ಲಿ.
ಏಕಾಏಕವಾಗಿ ನೀವು ಕಬಳಿಸುವಂಥದ್ದು ವಕ್ಫ್ ಮಾಡಲಿಕ್ಕೆ ಯಾವ ಅಧಿಕಾರವೂ ಇಲ್ಲ ಅಂತೇಳುವಂಥ ದೃಷ್ಟಿಯಲ್ಲಿ ಇವತ್ತು ಈ ಪ್ರತಿಭಟನೆ ಬಹಳ ಮಹತ್ವದ ಪಾತ್ರವನ್ನು ವಹಿಸಿಕೊಳ್ತಾ ಇದೆ. ಈ ಪ್ರತಿಭಟನೆ ಮುಖಾಂತರ ಈಗಾಗಲೇ ರಾಜ್ಯದಲ್ಲಿ ಮುಖ್ಯಮಂತ್ರಿಗಳು ಇದನ್ನ ನೋಟಿಸನ್ನು ಹಿಂಪಡ್ಕೊಳ್ತಾರೆ ಅಂತ ಹೇಳಿದ್ದಾರೆ.